ನಮಸ್ಕಾರ ವೀಕ್ಷಕರೇ. ದೆಹಲಿ ವಿಧಾನಸಭಾ ಎಲೆಕ್ಷನ್ನಲ್ಲಿ ಸೋಲಾಗ್ತಾ ಇದ್ದ ಹಾಗೆ ರಾಷ್ಟ್ರ ರಾಜಕೀಯದಲ್ಲಿ ಸ್ವಲ್ಪ ಮಂಕಾಗಿದ್ದ ಅರವಿಂದ ಕೇಜ್ರಿವಾಲ್ ಈಗ ಮತ್ತೆ ದೊಡ್ಡ ಸುದ್ದಿ ಆಗ್ತಾ ಇದ್ದಾರೆ. ಹಾಗಿದ್ರೆ ಕಮ್ಬ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಈ ಬಾರಿಯೂ ಕೇಜ್ರಿವಾಲ್ ಸುದ್ದಿ ಆಗ್ತಾ ಇರೋದು ಹಗರಣ ಹಾಗೂ ಅಕ್ರಮಗಳ ಲಿಸ್ಟ್ಗೆ ಸೇರ್ಪಡೆಯಾಗುವ ವಿಚಾರದ ಮೂಲಕವೇ. ದೆಹಲಿ ಸೋಲಿನ ಬಳಿಕ ಶೀಶ್ ಮಹಲ್ ಕೈತಪ್ಪಿ ಹೋದರೂ ಈಗ ಅಂಥದ್ದೇ ಇನ್ನೊಂದು ಶೀಶ್ ಮಹಲ್ನಲ್ಲಿ ಕೇಜ್ರಿವಾಲ್ ಐಷಾರಾಮಿ ಜೀವನವನ್ನ ನಡೆಸ್ತಾ ಇರೋದು ಬೆಳಕಿಗೆ ಬಂದಿದೆ. ಇದರ ಫೋಟೋ ಕೂಡ ಹರಿದಾಡ್ತಾ ಇದೆ. ಆಪ್ನ ರೆಬೆಲ್ ನಾಯಕಿಯೇ ಖುದ್ದು ಈ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಇಂಥ ಆರೋಪ ಬಂದ್ರೆ ಯಾರೂ ಕೂಡ ಹೌದು ಅಂತ ಹೇಳೋದಿಲ್ಲ ಅನ್ನೋ ಹಾಗೆ ಆಮ್ ಆದ್ಮಿ ಈ ವಿಚಾರವನ್ನ ತಳ್ಳಿ ಹಾಕಿದೆ. ಬಿಜೆಪಿ ವಿರುದ್ಧ ಕಿಡಿಕಾರಿದೆ. ಇನ್ನೊಂದೆಡೆ ದೆಹಲಿ ಗಲಭೆ ಸಂಬಂಧ ಆರೋಪಿಗಳ ವಿಚಾರಣೆ ನಡೆದಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನೋಡ ನೋಡ್ತಾ ಇದ್ದ ಹಾಗೆ ನುಸುಳಿ ಬಂದು ಎರಡೆರಡು ಬಾರಿ ಸಿಎಂ ಆದ ದಿಢೀರ್ ದಳಪತಿ ಯಾರಪ್ಪ ಅಂತ ಕೇಳಿದ್ರೆ ಅದು ದೆಹಲಿ ಮಾಜಿ ಸಿಎಂ ಅರವಿಂದ ಕೇಜ್ರಿವಾಲ್ ಅಂತ ಹೇಳಿಬಿಡ್ಬೋದು. ಅಧಿಕಾರ ಏನೋ ಸುಲಭವಾಗಿ ಸಿಕ್ತು, ಆದ್ರೆ ಅದನ್ನ ಉಳಿಸ್ಕೊಳ್ಳೋದು ಸುಲಭ ಆಗ್ಲಿಲ್ಲ. ಸಿಎಂ ಪಟ್ಟ ಸಿಕ್ಕಿದೆ ಅಂತ ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಮೇಯೋದಕ್ಕೆ ಹೋದ್ರೆ ಕೊನೆಗೆ ಎಲ್ಲಿಗೆ ಬಂದು ನಿಲ್ಬೇಕು ಅನ್ನೋದಕ್ಕೆ ಕೇಜ್ರಿವಾಲ್ ಸ್ಪಷ್ಟ ನಿದರ್ಶನ ಅಂತ ಜನರು ಹೇಳ್ತಾರೆ. ಇಷ್ಟಾದ್ರೂ ಕೇಜ್ರಿವಾಲ್ ಪಾತಾಳಕ್ಕೆ ಬಿದ್ದಿಲ್ಲ. ಯಾಕಂದ್ರೆ ಪಂಜಾಬ್ನಲ್ಲಿ ಆಮ್ ಆದ್ಮಿ ಸರ್ಕಾರ ಇನ್ನೂ ಜೀವಂತವಾಗಿದೆ. ಬಿಜೆಪಿ ಆಡಳಿತದಲ್ಲಿ ದೆಹಲಿ ಬದಲಾಗ್ತಾ ಇರೋ ವೇಗದಲ್ಲಿ ಕೇಜ್ರಿವಾಲ್ ಬಹುತೇಕರಿಗೆ ಮರೆತೇ ಹೋಗಿದ್ರು. ಈಗ ಮತ್ತೆ ಕೇಜ್ರಿವಾಲ್ ಸ್ಟ್ರಾಂಗ್ ಆಗಿ ಸುದ್ದಿ ಆಗ್ತಾ ಇದ್ದಾರೆ. ಅದರಲ್ಲೂ ಶೀಶ್ ಮಹಲ್ ಅನ್ನೋ ಹೆಸರಿನ ಜೊತೆಗೆ ಸುದ್ದಿ ಆಗ್ತಾ ಇರೋದು ಎಲ್ಲರ ಕಿವಿಯನ್ನ ನೆಟ್ಟಗಾಗಿಸ್ತಾ ಇದೆ. ಕೋವಿಡ್ನಿಂದ ಹೊಡೆತ ತಿಂದ ದೆಹಲಿ ಜನರು ಆಸ್ಪತ್ರೆಗಾಗಿ, ವೈದ್ಯಕೀಯ ನೆರವಿಗಾಗಿ ಬೀದಿ ಬೀದಿ ಅಲಿತಾ ಇದ್ದಾಗ ಕೇಜ್ರಿವಾಲ್ ತಮ್ಮ ಸರ್ಕಾರಿ ಬಂಗಲೆಯನ್ನ ರಾಜನ ಅರಮನೆಯಂತೆ ಮಾಡಿಕೊಂಡಿದ್ರು ಅನ್ನೋದು ಈಗ ಹಳೆ ಸುದ್ದಿ. ಕೇಜ್ರಿವಾಲ್ ಸೋಲೋದಕ್ಕೆ ಈ ಶೀಶ್ ಮಹಲ್ ವಿಚಾರ ಕೂಡ ಒಂದು ಬಲವಾದ ಕಾರಣ ಆಯ್ತು ಅನ್ನೋದು ನೋಡಿ ಆಗಿದೆ. ಸರಿ, ತಕ್ಕ ಶಾಸ್ತಿ ಅನುಭವಿಸಿದ್ರಲ್ಲ ಹೋಗ್ಲಿ ಬಿಡಿ ಅಂತ ನೋಡಿದ್ರೆ ಕೇಜ್ರಿವಾಲ್ ಈಗ ಇರೋದು ಕೂಡ ಶೀಶ್ ಮಹಲ್ನಲ್ಲೇ ಅನ್ನೋ ಆರೋಪ ಬಂದಿದೆ. ಆದ್ರೆ ದೆಹಲಿಯಲ್ಲಿರೋ ಶೀಶ್ ಮಹಲ್ ಅಲ್ಲ, ಪಂಜಾಬ್ನಲ್ಲಿರೋ ಶೀಶ್ ಮಹಲ್. ಪಂಜಾಬ್ ರಾಜಧಾನಿ ಚಂಡೀಗಢನ ಸೆಕ್ಟರ್ ಎರಡರಲ್ಲಿ ಎರಡು ಎಕರೆ ವಿಸ್ತಾರವಾದ ಜಾಗದಲ್ಲಿ ಸೆವೆನ್ ಸ್ಟಾರ್ ಬಂಗ್ಲೆಯೊಂದು ತಲೆ ಎತ್ತಿದ್ದು ಅದರಲ್ಲಿ ಕೇಜ್ರಿವಾಲ್ ಕುಟುಂಬ ವಾಸಿಸ್ತಾ ಇದೆ ಅನ್ನೋದು ರಿವೀಲ್ ಆಗಿದೆ. ಈ ಸಂಬಂಧ ಏರಿಯಲ್ ವ್ಯೂ ಇರೋ ಫೋಟೋ ಒಂದು ವೈರಲ್ ಆಗಿದ್ದು ಬಂಗ್ಲೆ ಎಷ್ಟು ದೊಡ್ಡ ಇದೆ ಅನ್ನೋದು ಜಗತ್ತಿಗೆ ಕಾಣುವಂತಾಗಿದೆ. ಅಂದಹಾಗೆ ಈ ವಿಚಾರವನ್ನ ಎಕ್ಸ್ಪೋಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಬರೆದುಕೊಂಡಿರೋದು ಆಮ್ ಆದ್ಮಿಯ ಎಂಪಿ ಹಾಗೂ ಪಕ್ಷದ ವಿರುದ್ಧ ರೆಬೆಲ್ ಆಗಿರೋ ಸ್ವಾತಿ ಮಲಿವಾಲ್. ಈ ಕುರಿತಂತೆ ಇನ್ನೂ ಸಾಕಷ್ಟು ವಿಚಾರಗಳನ್ನ ಸ್ವಾತಿ ಹಂಚಿಕೊಳ್ತಾ ಇದ್ದಾರೆ. ಈ ಬಂಗ್ಲೆಯನ್ನ ಕೇಜ್ರಿವಾಲ್ಗೆ ಕೊಟ್ಟಿರೋದು ಪಂಜಾಬ್ ಸಿಎಂ ಭಗವಂತ್ ಮಾನ್. ಸರ್ಕಾರದಿಂದ ಸಿಎಂಗೆ ಅಲಾಟ್ ಮಾಡೋ ಬಂಗಲೆಯನ್ನ ತಮ್ಮ ಪಕ್ಷದ ಮುಖ್ಯಸ್ಥ ಅರ್ಥಾತ್ ಸೂಪರ್ ಸಿಎಂ ಕೇಜ್ರಿವಾಲ್ಗೆ ಅಲಾಟ್ ಮಾಡಲಾಗಿದೆ. ಈ ಮೂಲಕ ನಿಯಮ ಉಲ್ಲಂಘನೆ ಆಗಿರೋದು ಸ್ಪಷ್ಟ ಅನ್ನೋದನ್ನ ಸ್ವಾತಿ ಮಲಿವಾಲ್ ಹೇಳ್ತಾ ಇದ್ದಾರೆ. ಅಂದಹಾಗೆ ಕೇಜ್ರಿವಾಲ್ ಲೈಫ್ ಸ್ಟೈಲ್ ಈಗಲೂ ಎಷ್ಟು ವೈಭವೋಪೇತವಾಗಿದೆ ಅನ್ನೋದನ್ನ ಕೂಡ ವಿವರಿಸಿದ್ದಾರೆ. ತಮ್ಮ ಖಾಸಗಿ ಓಡಾಟಕ್ಕೆ ಕೇಜ್ರಿವಾಲ್ ಸರ್ಕಾರದ ಹೆಲಿಕಾಪ್ಟರ್ ಬಳಸಿಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ನಿನ್ನೆ ತಮ್ಮ ನಿವಾಸದಿಂದ ಸರ್ಕಾರಿ ಹೆಲಿಕಾಪ್ಟರ್ ಮೂಲಕ ಅಂಬಾಲಾಗೆ ತೆರಳಿ ಅಲ್ಲಿಂದ ಸರ್ಕಾರದ ಪ್ರೈವೇಟ್ ಜೆಟ್ ಮೂಲಕ ಪಕ್ಷದ ಕೆಲಸಕ್ಕಾಗಿ ಗುಜರಾತ್ಗೆ ತೆರಳಿದ್ದಾರೆ ಅಂತ ಸ್ವಾತಿ ಮಲಿವಾಲ್ ಆರೋಪಿಸಿದ್ದಾರೆ. ಹಾಗೆ ಮುಂದುವರೆದು ಕೇಜ್ರಿವಾಲ್ ಐಷಾರಾಮಿ ಜೀವನಕ್ಕೆ ಬಲಿಯಾಗ್ತಾ ಇರೋದು ಪಂಜಾಬ್ ಜನತೆ. ತಮ್ಮ ನಾಯಕನನ್ನ ಖುಷಿ ಪಡಿಸೋದಕ್ಕೆ ಪಂಜಾಬ್ನ ಕ್ಯಾಬಿನೆಟ್ ಹಾಗೂ ಆಮ್ ಆದ್ಮಿ ನಾಯಕರು ಸರ್ಕಾರಿ ಹಣವನ್ನ, ಅರ್ಥಾತ್ ಜನರ ತೆರಿಗೆ ಹಣವನ್ನ ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ ಅಂತ ಆರೋಪಿಸಿದ್ದಾರೆ. ಹೇಳಿ ಕೇಳಿ ಸ್ವಾತಿ ಮಲಿವಾಲ್ ಕಡೆಗಣಿಸುವಂತಹ ನಾಯಕಿ ಅಲ್ವೇ ಅಲ್ಲ. ಯಾಕಂದ್ರೆ ಕೇಜ್ರಿವಾಲ್ ಸೋಲಿಗೆ ಸ್ವಾತಿ ಮಲಿವಾಲ್ ಕೂಡ ಬಹುದೊಡ್ಡ ಕಾರಣ. ಆಕೆ ಮೇಲೆ ಹಲ್ಲೆ ಆದ ಬೆನ್ನಲ್ಲೇ ಪಕ್ಷದ ವಿರುದ್ಧ ತಿರುಗಿ ಬಿದ್ದ ಸ್ವಾತಿ ಕೇಜ್ರಿವಾಲ್ರ ಇಂಚಿಂಚು ಹಗರಣಗಳನ್ನು ಜನರ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಹೋದ್ರು. ಕೊನೆಗೆ ಇದು ಹೀನಾಯ ಸೋಲಲ್ಲಿ ಅಂತ್ಯವಾಯಿತು. ಅಂತ ನಾಯಕಿ ಆರೋಪಿಸ್ತಾ ಇರುವಾಗ ಬಿಜೆಪಿ ಸುಮ್ಮನಿರುತ್ತಾ ಅನ್ನೋ ಹಾಗೆ ಅವರೂ ಕೂಡ ಈ ಟಾಪಿಕ್ ಅನ್ನ ಎತ್ತಿಕೊಳ್ತಾರೆ. ಕೇಜ್ರಿವಾಲ್ ಹಗರಣಗಳಿಗೆ ಕೊನೆಯೇ ಇಲ್ಲ ಅನ್ನೋ ಆರೋಪವನ್ನ ಮಾಡ್ತಾರೆ. ದೆಹಲಿಯಲ್ಲಿ ಅಧಿಕಾರ ಇದ್ದಾಗ ಅಷ್ಟು ದೊಡ್ಡ ಬಂಗಲೆಯನ್ನ ಕಟ್ಟಿಕೊಂಡಿದ್ರು, ಈಗ ನೋಡಿದ್ರೆ ಅದಕ್ಕಿಂತ ದೊಡ್ಡ ಬಂಗಲೆಯಲ್ಲಿ ವಾಸಿಸ್ತಾ ಇದ್ದಾರೆ ಅಂತ ಚಾಟಿ ಬೀಸಿದ್ದಾರೆ. ಈ ರೇಂಜ್ನಲ್ಲಿ ಅಟ್ಯಾಕ್ ಆಗ್ತಾ ಇದ್ರೆ ಸುಮ್ನಿರೋದು ಹೇಗೆ ಅನ್ನೋ ಹಾಗೆ ಆಮ್ ಆದ್ಮಿ ಕೂಡ ಈ ಆರೋಪಗಳನ್ನ ಕೌಂಟರ್ ಮಾಡ್ಕೊಳ್ಳೋದಕ್ಕೆ ಮುಂದಾಗುತ್ತೆ. ಸರ್ಕಾರಿ ಬಂಗಲೆಯಲ್ಲಿ ಕೇಜ್ರಿವಾಲ್ ವಾಸಿಸ್ತಾ ಇದ್ದಾರೆ ಅನ್ನೋದೆಲ್ಲ ಸುಳ್ಳು. ಬಿಜೆಪಿ ಈ ರೀತಿ ಸುಳ್ಳು ಹಬ್ಬಿಸಿ ಜನರಲ್ಲಿ ಅಪನಂಬಿಕೆ ಬರುವಂತೆ ಮಾಡ್ತಾ ಇದೆ. ಒಂದು ವೇಳೆ ಸರ್ಕಾರದಿಂದ ಅಲಾಟ್ ಮಾಡಿದ್ರೆ ಆ ಅಲಾಟ್ಮೆಂಟ್ ಲೆಟರ್ ಅನ್ನ ತೋರಿಸಿ ಅಂತ ಸವಾಲ್ ಹಾಕಿದ್ದಾರೆ. ಹಾಗೆ ಮುಂದುವರೆದು ಯಮುನಾ ನದಿ ವಿಚಾರವನ್ನ ಎತ್ತಿಕೊಳ್ಳೋ ಆಮ್ ಆದ್ಮಿ ಯಮುನಾ ಶುದ್ಧೀಕರಣ ಆಗಿದೆ ಅಂತ ಬಿಜೆಪಿ ಸುಳ್ಳು ಹೇಳಿದೆ, ಪ್ರಧಾನಿ ಮೋದಿ ಸಿಕ್ಕಿ ಬಿದ್ದಿದ್ದಾರೆ, ಇದು ಜನರಿಗೆ ಗೊತ್ತಾಗ್ತಾ ಇರೋದ್ರಿಂದ ಪ್ಯಾನಿಕ್ ಆಗಿರೋ ಬಿಜೆಪಿ ನಾಯಕರು ಹೊಸ ಕಥೆಯನ್ನ ಕಟ್ಟಿದ್ದಾರೆ. ವಾಯು ಮಾಲಿನ್ಯದ ಡೇಟಾ, ಮಳೆ ಡೇಟಾ, ಈಗ ಸೆವೆನ್ ಸ್ಟಾರ್ ಬಿಲ್ಡಿಂಗ್ ಎಲ್ಲವೂ ಸುಳ್ಳು ಕತೆಗಳು. ಪಂಜಾಬ್ ಸಿಎಂನ ಕ್ಯಾಂಪ್ ಆಫೀಸ್ ಫೋಟೋವನ್ನ ಎಲ್ಲಾ ಕಡೆ ಶೇರ್ ಮಾಡಲಾಗಿದೆ ಅಂತ ಆಮ್ ಆದ್ಮಿ ಡಿಫೆಂಡ್ ಮಾಡಿಕೊಳ್ತಾ ಇದೆ. ಅಂದಹಾಗೆ ಈಗ ಎಲ್ಲರಲ್ಲೂ ಹುಟ್ಟಿರೋ ಪ್ರಶ್ನೆ ಏನಂದ್ರೆ, ಆ ಬಂಗ್ಲೆಯಲ್ಲಿ ಕೇಜ್ರಿವಾಲ್ ವಾಸಿಸ್ತಾ ಇಲ್ಲ ಅನ್ನೋ ಹಾಗಿದ್ರೆ ಬೇರೆ ಎಲ್ಲಿ ತಂಗಿದ್ದಾರೆ ಅನ್ನೋದು. ಈ ಕುರಿತಂತೆ ಆಮ್ ಆದ್ಮಿ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ. ಒಂದು ಸಾಮಾನ್ಯ ಶರ್ಟ್ ಹಾಗೂ ಪ್ಯಾಂಟ್, ಜೇಬಲ್ಲೊಂದು ಐದು ರೂಪಾಯಿ ಪೆನ್ ಇಟ್ಕೊಂಡು ಓಡಾಡೋ ಕೇಜ್ರಿವಾಲ್ ಬಹಳ ಖತರ್ನಾಕ್ ಅನ್ನೋದು ಅವರ ಮೇಲೆ ಬಂದಿದ್ದ ಸಾವಿರಾರು ಕೋಟಿ ರು ಹಗರಣಗಳನ್ನ ನೋಡಿದ ಮೇಲೆ ಜನರಿಗೆ ಅಂದಾಜಾಗಿದೆ. ವರ್ಷಾನುಗಟ್ಟಲೆ ಐಷಾರಾಮಿ ಜೀವನ ನಡೆಸಿ ಈಗ ಸಡನ್ ಆಗಿ ಸಣ್ಣ ಮನೆಯಲ್ಲಿ ವಾಸಿಸೋದಕ್ಕೆ ಚಾನ್ಸೇ ಇಲ್ಲ. ಅದರಲ್ಲೂ ಒಂದು ರಾಜ್ಯದಲ್ಲಿ ಅಧಿಕಾರದಲ್ಲಿರೋ ಪಕ್ಷದ ಸ್ಥಾಪಕ ಅಂದಾಗ ಫೆಸಿಲಿಟಿಗಳು ಸಿಗೋದ್ರಲ್ಲಿ ಆಶ್ಚರ್ಯ ಅಂತೂ ಇಲ್ಲವೇ ಇಲ್ಲ. ಆದ್ರೆ ಈ ಆರೋಪಕ್ಕೆ ಬಲವಾದ ಸಾಕ್ಷಿಯನ್ನ ಹಿಡ್ಕೊಂಡು ಬಂದ್ರೆ ಕೇಜ್ರಿವಾಲ್ ಮತ್ತೊಮ್ಮೆ ಎಕ್ಸ್ಪೋಸ್ ಆದಂತಾಗುತ್ತೆ. ಒಂದು ವೇಳೆ ಇದು ಸುಳ್ಳು ಅನ್ನೋ ಹಾಗಿದ್ರೆ ಕೇಜ್ರಿವಾಲ್ ಕುಟುಂಬ ಈಗ ಎಲ್ಲಿದೆ, ಎಷ್ಟು ಸಮಯದಿಂದ ಅಲ್ಲಿದ್ದಾರೆ ಅನ್ನೋದನ್ನ ಸ್ಪಷ್ಟಪಡಿಸಬೇಕಾಗುತ್ತೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಬಿಜೆಪಿಗೆ ಕೌಂಟರ್ ಕೊಡೋ ಹೊತ್ತಲ್ಲಿ ಆಮ್ ಆದ್ಮಿ ಯಮುನಾ ನದಿ ವಿಚಾರವನ್ನ ಮುಂದೆ ತಂದಿದೆ ಅನ್ನೋದು. ಇದು ಯಾಕಾಯ್ತು ಅಂತ ನೋಡ್ತಾ ಹೋದ್ರೆ ಕೇಜ್ರಿವಾಲ್ ಹೀನಾಯ ಸೋಲಿಗೆ ಯಮುನಾ ನದಿಯ ಹದಗೆಟ್ಟ ಪರಿಸ್ಥಿತಿ ಕೂಡ ಒಂದು ಕಾರಣ. ಹತ್ತು ವರ್ಷಗಳ ಕಾಲ ದೆಹಲಿಯಲ್ಲಿ ಆಡಳಿತ ನಡೆಸಿದ್ರೂ ಒಂದೇ ಒಂದು ಸಲ ಯಮುನಾ ನದಿ ಶುದ್ಧೀಕರಣ ಮಾಡೋದಕ್ಕೆ ಮನಸ್ಸು ಮಾಡಲಿಲ್ಲ.
ಆದರೆ ಪ್ರತಿ ಬಜೆಟ್ನಲ್ಲೂ ಯಮುನಾ ಶುದ್ಧೀಕರಣಕ್ಕೆ ಫಂಡ್ ಮಾತ್ರ ಅಲಾಟ್ ಆಗ್ತಾ ಇತ್ತು. ಇದೆಲ್ಲವೂ ಜನಾಕ್ರೋಶಕ್ಕೆ ತುತ್ತಾಗಿ ಅಧಿಕಾರ ಹೋಯಿತು. ಅದರ ಬೆನ್ನಲ್ಲೇ ಬಿಜೆಪಿ ಈಗ ಆದ್ಯತೆ ಮೇರೆಗೆ ಯಮುನಾ ನದಿಯ ಶುದ್ಧೀಕರಣ ಮಾಡ್ತಾ ಇದೆ. ಸರ್ಕಾರ ರಚನೆಯಾಗಿ ಕೆಲವೇ ತಿಂಗಳುಗಳಲ್ಲಿ ಯಮುನಾ ನದಿ ಸ್ಥಿತಿ ಉತ್ತಮವಾಗಿರೋದು ಗೊತ್ತಾಗಿದೆ. ಈ ವಿಷಯದಲ್ಲಿ ಸೈಲೆಂಟ್ ಆದ್ರೆ ಪೂರ್ತಿ ಕ್ರೆಡಿಟ್ ಬಿಜೆಪಿಗೆ ಹೋಗಿಬಿಡುತ್ತೆ. ಆದ್ರಿಂದ ಆಗಾಗ ದನಿ ಏರಿಸಬೇಕು ಅನ್ನೋ ಕಾರಣಕ್ಕೆ ಈ ವಿಚಾರ ಕೆದಕಿದಂತಿದೆ. ಏನೋ ಇತ್ತ ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ಗಲಭೆ ಸಂಬಂಧ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆದಿದೆ. ಗಲಭೆ ಎಬ್ಬಿಸಿದ ಆರೋಪದಲ್ಲಿ ಜೈಲು ಸೇರಿರೋ ಗಣ್ಯರ ಪರವಾಗಿ ವಾದ ಮಾಡಿದ್ದು ಕಾಂಗ್ರೆಸ್ನ ಹಿರಿಯ ನಾಯಕರಾದ ಕಪಿಲ್ ಸಿಬಲ್ ಹಾಗೂ ಅಭಿಷೇಕ್ ಮನು ಸಿಂಘ್ವಿ. ಇದರಲ್ಲಿ ಭಾರತೀಯರು ಅಚ್ಚರಿ ಪಡುವಂತದ್ದು ಏನಿಲ್ಲ ಅನ್ನೋದು ವಾಸ್ತವ. ಗಲಭೆಯಲ್ಲಿ ನಮ್ಮ ಕಕ್ಷಿದಾರರ ಪಾತ್ರ ಏನೂ ಇಲ್ಲ ಅಂತ ಹಿರಿಯ ವಕೀಲರು ವಾದ ಮಾಡಿದ್ರು. ಸಾಲದಕ್ಕೆ ದೆಹಲಿ ಪೊಲೀಸರು ಸಲ್ಲಿಸಿರೋ ಚಾರ್ಜ್ ಶೀಟ್ ಔಟ್ ಡೇಟೆಡ್. ಒಂದು ಚಾರ್ಜ್ ಶೀಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಲ್ಲಿಕೆಯಾಗಿದ್ರೆ ಇನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಲ್ಲಿಕೆಯಾಗಿದೆ. ಇದೆರಡರಲ್ಲೂ ಬಲವಾದ ಸಾಕ್ಷಿ ಇಲ್ಲ ಅಂತ ವಾದಿಸಿದ್ದಾರೆ. ಆರೋಪಿ ಫಾತಿಮಾ ಪರ ವಾದ ಮಾಡಿದ್ದ ಸಿಂಘ್ವಿ, ಈ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದ ಮೂವರು ಮಹಿಳೆಯರ ಪೈಕಿ ಇಬ್ಬರಿಗೆ ಬೇಲ್ ಸಿಕ್ಕಿದೆ. ಫಾತಿಮಾ ಸೀಕ್ರೆಟ್ ಮೀಟಿಂಗ್ಗಳಲ್ಲಿ ಭಾಗಿಯಾಗಿದ್ಲು ಅನ್ನೋದಕ್ಕೆ ಸಾಕ್ಷಿಗಳಿಲ್ಲ. ಆದ್ರಿಂದ ನನ್ನ ಕಕ್ಷಿದಾರಿಗೂ ಕೂಡ ಬೇಲ್ ಕೊಡಬೇಕು ಅಂತ ಮನವಿ ಮಾಡ್ತಾರೆ. ಇನ್ನು ದೇಶದ್ರೋಹದ ವಿಚಾರದಲ್ಲಿ ಸುದ್ದಿಯಾಗುವ ಹಾಗೂ ಜನಸಾಮಾನ್ಯರಿಂದ ದೇಶದ್ರೋಹಿ ಅಂತ ಕರೆಸಿಕೊಳ್ಳೋ ಉಮರ್ ಖಾಲಿದ್ ಪರ ಹಿರಿಯ ವಕೀಲ ಕಪಿಲ್ ಸಿಬಲ್ ವಾದ ಮಾಡಿದ್ರು. ಗಲಭೆ ನಡೆದ ದಿನ ಉಮರ್ ಖಾಲಿದ್ ದೆಹಲಿಯಲ್ಲಿ ಇರಲೇ ಇಲ್ಲ. ಹೋರಾಟದ ಸಂಬಂಧ ಮುಂಚೆ ಮಾಡಿದ್ದ ಭಾಷಣದಲ್ಲಿ ಉಮರ್ ಖಾಲಿದ್ ಗಲಭೆಗೆ ಕರೆ ಕೊಟ್ಟಿದ್ದಕ್ಕೆ ಸಾಕ್ಷಿ ಇಲ್ಲ. ಉಮರ್ ಖಾಲಿದ್ ಗಾಂಧಿ ತತ್ವಗಳನ್ನ ತಿಳಿಸಿದ್ದಾರೆ ಅಂತ ಗಾಂಧಿಯನ್ನು ಇಲ್ಲಿ ಎಳೆದು ತಂದಿದ್ದಾರೆ. ಈಗ ಯಾರ ಮೇಲೆ ಯಾವ ಭಾವನೆ ಇರಿಸ್ಕೊಳ್ಬೇಕು ಅನ್ನೋದೇ ಜನರಿಗೆ ಕನ್ಫ್ಯೂಸ್ ಆಗಿದೆ. ಅಲ್ಲಿಗೆ ಕಪಿಲ್ ಸಿಬಲ್ ಪ್ರಕಾರ ಉಮರ್ ಖಾಲಿದ್ ದೇವರಂತ ಮನುಷ್ಯ. ಸದ್ಯ ಈ ವಿಚಾರಣೆಯನ್ನ ಮುಂದೂಡಿರೋ ಸುಪ್ರೀಂ ಕೋರ್ಟ್ ನವೆಂಬರ್ ಮೂರಕ್ಕೆ ವಿಚಾರಣೆ ಮುಂದುವರಿಸುವುದಾಗಿ ತಿಳಿಸಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.